ಎಲ್ಲರಿಗೂ ನಮಸ್ಕಾರ. Daasavani Karnataka ಎಲ್ಲ ಬಂಧುಗಳಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ, ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ, ಬಾರೆ ವೆಂಕಟರಮಣಿ ಪಾರಾಯಣ ಕೇಳೆ, ಬಾರೆ ವೆಂಕಟರಮಣಿ ಪಾರಾಯಣ ಕೇಳೆ, ಚಾರುವದನೆ ಉಪಹಾರ ಕಾಲಕ್ಕೆ ನಿತ್ಯ ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ. ಏನು ಪುಣ್ಯವಿನಂದು ಪಾರಾಯಣಿ ನೀನೆ ಕೇಳುತ್ತ ಬಂದು, ಏನು ಪುಣ್ಯವಿನಂದು ಪಾರಾಯಣಿ ನೀನೆ ಕೇಳುತ್ತ ಬಂದು, ಹೀನ ಮಾನವರಿಗೆ ನೀನೆ ಬರುವಿ ಎಂಬೋ, ಹೀನ ಮಾನವರಿಗೆ ನೀನೆ ಬರುವಿ ಎಂಬೋ, ಜ್ಞಾನವಿಲ್ಲದೆ ಉಚ್ಚ ಸ್ಥಾನದೊಳಗೆ ಕೂಡೆ ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ. ಸ್ವಪ್ನದೊಳಗೆ ಬರುವಿ ಶ್ರೀ ಶ್ರೀದೇವಿ ಕ್ಷಿಪ್ರತನದಿ ಪೋಗುವಿ, ಸ್ವಪ್ನದೊಳಗೆ ಬರುವಿ ಶ್ರೀ ಶ್ರೀದೇವಿ ಕ್ಷಿಪ್ರತನದಿ ಪೋಗುವಿ. ಸರ್ಪಶಯನ ನಮ್ಮಪ್ಪ ಗೋಕುಲ ಬಾಲ, ಸರ್ಪಶಯನ ನಮ್ಮಪ್ಪ ಗೋಕುಲ ಬಾಲ, ನಪ್ಪಿಕೊಂಬುವ ಸುಖ ಒಪ್ಪಿಸೆ ಬೇಗನೆ ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ. ಎಲ್ಲ ದೇವತೆಗಳನ್ನು ನೀ ತಡೆದಿಹೆ ಪುಲ್ಲವಾರಿ ಜನಯನೇ, ಎಲ್ಲ ದೇವತೆಗಳನ್ನು ನೀ ತಡೆದಿಹೆ ಪುಲ್ಲವಾರಿ ಜನಯನೇ. ಗೊಲ್ಲ ಬಾಲನ ಪದ ಪಲ್ಲವ ನೋಡದೆ, ಗೊಲ್ಲ ಬಾಲನ ಪದ ಪಲ್ಲವ ನೋಡದೆ, ನಿಲ್ಲಲೊಲ್ಲದು ಮನಸೊಲ್ಲೋ ಲಾಲಿಸೆ ಬೇಗ ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ.
ಮಂಗಳಾಂಗಿಯೇ ನಿನ್ನ ಕಾಣದೆ ಭಂಗ ಪಡುವೆನಮ್ಮ. ಮಂಗಳಾಂಗಿಯೇ ನಿನ್ನ ಕಾಣದೆ ಭಂಗ ಪಡುವೆನಮ್ಮ. ಗಂಗಾ ಜನಕ ಸಿರಿ ರಂಗಾನಂಕದಿ ಕೂತು, ಗಂಗಾ ಜನಕ ಸಿರಿ ರಂಗಾನಂಕದಿ ಕೂತು, ಭೃಂಗ ಕುಂತಳೆ ಹೃದಯಂಗಳ ದೊಳಗಾಡೆ ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ. ಇಂದಿರೇಶನ ರಾಣಿ ಎನ್ನಯ ಮನ ಮಂದಿರದೊಳು ಬಾನಿ. ಇಂದಿರೇಶನ ರಾಣಿ ಎನ್ನಯ ಮನ ಮಂದಿರದೊಳು ಬಾನಿ. ನಂದ ಗೋಕುಲ ಬಾಲನಿಂದು ಕರದೊಳೆತ್ತಿ, ನಂದ ಗೋಕುಲ ಬಾಲನಿಂದು ಕರದೊಳೆತ್ತಿ, ತಂದು ತೋರಿಸೆ ಅರವಿಂದಾನಯನೆ ಲಕ್ಷ್ಮಿ ನಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರಿ ವೆಂಕಟರಮಣಿ. ಬಾರಿ ವೆಂಕಟರಮಣಿ ಪಾರಾಯಣ ಕೇಳಿ ಚಾರುವದನೆ ಉಪಹಾರ ಕಾಲಕ್ಕೆ ನಿತ್ಯ ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರಿ ವೆಂಕಟರಮಣಿ. ಬಾರಿ ವೆಂಕಟರಮಣಿ ಬಾರಿ ವೆಂಕಟರಮಣಿ.